ಏನ್ ಅವ್ರು ನಕ ಎತ್ಕೊಂಡ್ ತಿರ್ಗಾಲದ ಮಾಡಿಟ್ರಿ ಸಾಹೇಬ್ರ ನೀವು ಯಾಕ ಮಾಡಿ ನೀವು ಎಲ್ಲೇ ಹೋಣಿ ನನಗೆ ಯಾವ ಹೋಣಿ ಬಾಯ್ ಮುದು ಬಾಯ್ ಇಲ್ಲಿ ಹತ್ರ ನಾ ಹೇಳ್ರಿ ನನ್ನ ಹೆಸರು ಹೇಳಿಲ್ಲ ನಿಮಗ ಬರಲಿಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನಿಯರ್ ಕೆಲವ್ ಸರ್ ನಾಟಕ ಮಾತಾಡ್ರಿ ನಿಯರ್ ಕೆಲವ್ ನನಗ ಸರ್ ಚಲೋ ತಗ ಮಾತಾಡತಿರ ನೀವು ನಮ್ಮ ಸಾವಕಾರಿಗೆ ಯಾಕೆ ನೀವ್ ತೂಕ ಮಾಡ್ರಿ ನೀವು ನಾಯ್ ಮಣ್ಣು ನಾಯನ್ ಮಾಡಿ ನನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ ಕೂಡ ನಮ್ ಸಾವಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಹಾಡ ಮಾಡ್ರಿ ನೀವು